ಹಲೋ, ನಾನು ನಿಮ್ಮ ಚಂದ್ರಮೌಳಿ ಕಣವಿ. BORDER-GAVASKAR ಟ್ರೋಫಿಯಲ್ಲಿ ಕರ್ನಾಟಕದ ಕನ್ನಡಿಗರ ಕೊಡುಗೆ ಏನು? ಮೊದಲೇದಂದರೆ, ಬಹಳ ವರ್ಷಗಳ ನಂತರ ಭಾರತದ ಪರವಾಗಿ ಕರ್ನಾಟಕದ ಮೂರು ಆಟಗಾರರು ಆಡಿದರು. ಅವರೆಂದರೆ ಕಣ್ಣೂರು ಲೋಕೇಶ್ ರಾಹುಲ್, ದೇವದತ್ತ ಪಡಿಕಲ್ ಹಾಗೂ ಮೋಹನ ಕೃಷ್ಣ ಪ್ರಸಿದ್ಧ ಕೃಷ್ಣ. ಇನ್ನು ದೇವದತ್ತ ಪಡಿಕಲ್ ಇಂಡಿಯಾ ಎ ಟೀಮ್ನೊಂದಿಗೆ ಮೊದಲೇ ಆಸ್ಟ್ರೇಲಿಯಾಗೆ ಹೋಗಿ ನಂತರ ಅಲ್ಲೇ ಉಳಿದುಕೊಂಡು ಮೊದಲ ಪರ್ತ್ ಟೆಸ್ಟ್ನಲ್ಲಿ ಎರಡನೇ ಇನ್ನಿಂಗ್ಸ್ನಲ್ಲಿ ಕೇವಲ 25 ರನ್ ಗಳಿಸಿದರೂ ಕೂಡ ಯಶಸ್ವಿ ಜೈಸ್ವಾಲ್ ಅವರೊಂದಿಗೆ ಎರಡನೇ ವಿಕೆಟ್ ಜೊತೆ ಆಟದಲ್ಲಿ ಉಪಯುಕ್ತ ರನ್ಗಳನ್ನು ಸೇರಿಸಿದ್ದು ಗಮನಾರ್ಹ ಸಂಗತಿ. ಇಡೀ ಸೀರೀಸ್ನಲ್ಲಿ ದೇವದತ್ ಪಡಿಕಲ್ ಕೇವಲ ಒಂದೇ ಟೆಸ್ಟ್ ಆಡಿದರು, ಅದೇ ಮೊದಲ ಟೆಸ್ಟ್. ನಂತರ ಅವರಿಗೆ ಅವಕಾಶ ಸಿಗಲಿಲ್ಲ. ಆದರೆ ಈ ಕಠಿಣ ಆಸ್ಟ್ರೇಲಿಯಾದ ಪ್ರವಾಸದ ಅನುಭವ ಮುಂದೆ ಅವರಿಗೆ ಬಹಳ ಸಹಕಾರಿಯಾಗುತ್ತದೆ. KL Rahul ಅವರು ಎಲ್ಲ 5 ಟೆಸ್ಟ್ ಆಡಿದರು. 2 ಹಾಫ್ ಸೆಂಚುರಿಗಳೊಂದಿಗೆ ಒಟ್ಟು 276 ರನ್ ಈ ಸೀರೀಸ್ನಲ್ಲಿ ಗಳಿಸಿ ಯಶಸ್ವಿ ಜೈಸ್ವಾಲ್ ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಅವರ ನಂತರ ಭಾರತೀಯ ಟಾಪ್ ಸ್ಕೋರರ್ಗಳ ಪಟ್ಟಿಯಲ್ಲಿ ಮೂರನೆಯವರಾದರು. ಕಷ್ಟಕರ ಪಿಚ್ಗಳ ಮೇಲೆ ಓಪನ್ ಮಾಡುವ ಅವಕಾಶ ಸಿಕ್ಕಾಗ ಹಿರಿಯ ಬ್ಯಾಟ್ಸ್ಮನ್ಗಳಿಗಿಂತ ಅವರು ಬೆಟರ್ ಟೆಕ್ನಿಕ್ ತೋರಿಸಿದರೂ ಕೂಡ ನಮ್ಮ ಹಾಗೂ ಅವರ ನಿರೀಕ್ಷೆಯ ಮಟ್ಟಕ್ಕೆ ಏರಲಿಲ್ಲ. ಪರ್ತ್ ಟೆಸ್ಟ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಯಶಸ್ವಿ ಜೈಸ್ವಾಲ್ ಅವರೊಂದಿಗೆ ಅವರು ಸೇರಿಸಿದಂಥ 218 ರನ್ಗಳು ಓಪನಿಂಗ್ ಸ್ಟ್ಯಾಂಡ್ ಈ ಪೂರ್ತಿ ಸೀರೀಸ್ನ ಭಾರತೀಯ ತಂಡದ ಬ್ಯಾಟಿಂಗ್ ಹೈಲೈಟ್ ಆಗಿತ್ತು. ಇನ್ನಾದರೂ KL Rahul ಅವರನ್ನು ಮನಬಂದಂತೆ ಉಪಯೋಗಿಸುವುದನ್ನು ಬಿಟ್ಟು ಒಂದು ಖಚಿತ ಬ್ಯಾಟಿಂಗ್ ಆರ್ಡರ್ ನೀಡಬೇಕು. ಇನ್ನು 28 ವರ್ಷದ ವೇಗದ ಬೌಲರ್ ಕರ್ನಾಟಕದ ಪ್ರಸಿದ್ಧ ಕೃಷ್ಣ ಭಾರತದ ಪರವಾಗಿ ಅನೇಕ ಒನ್ ಡೇಯರ್ಸ್ ಹಾಗೂ T20 ಪಂದ್ಯಗಳನ್ನು ಆಡಿದ್ರೂ ಕೂಡ ಪ್ರಸಿದ್ಧ ಕೃಷ್ಣ ಅವರಿಗೆ ತಮ್ಮ ಎರಡನೇ ಟೆಸ್ಟ್ ಆಡಲು ಒಂದು ವರ್ಷ ಕಾಯಬೇಕಾಯಿತು. ಅದು ಸಿಡ್ನಿ ಟೆಸ್ಟಲ್ಲಿ ಮತ್ತೆ ಆಡಿದರು. ತಮ್ಮ 6 ಅಡಿ 3 ಅಂಗುಲದ ಹೈಟ್ ಹಾಗೂ ಹೈ ಬೌಲಿಂಗ್ ಆ್ಯಕ್ಷನ್ ಮೂಲಕ ಬೌನ್ಸ್ ಪಡೆದು ಎಲ್ಲರ ಗಮನ ಸೆಳೆದರು. ಸಿಡ್ನಿ ಟೆಸ್ಟ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಅವರ ಅನುಪಸ್ಥಿತಿಯಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಬಹಳ ಇಂಪ್ರೆಸಿವ್ ಆಗಿ ಬೋಲ್ ಮಾಡಿ 3 ಕ್ರೂಷಿಯಲ್ ಟಾಪ್ ಆರ್ಡರ್ ವಿಕೆಟ್ಸ್ಗಳನ್ನು ಪಡೆದರು. ಅಷ್ಟೇ ಅಲ್ಲ, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಬಿದ್ದ 4 ವಿಕೆಟ್ಗಳಲ್ಲಿ ಮೊದಲು 3 ವಿಕೆಟ್ಗಳನ್ನು ಕಬಳಿಸಿದರು. ಇದರಲ್ಲಿ 2 ಇನ್ನಿಂಗ್ಸ್ನಲ್ಲಿ ಸ್ಟೀವ್ ಸ್ಮಿತ್ ಅವರನ್ನು ಭಾಳ ಕಡಿಮೆ ರನ್ಗೆ ಔಟ್ ಮಾಡಿದ್ದು ಭಾಳ ಚೇತೋಹಾರಿಯಾಗಿತ್ತು. ಇನ್ನೂ ಸ್ವಲ್ಪ ಆ್ಯಕ್ಯುರಸಿ ಇಂಪ್ರೂವ್ ಮಾಡಿಕೊಂಡ್ರೆ ಇವರು ಖಂಡಿತವಾಗಿ ಭಾರತದ ಓವರ್ಸೀಸ್ ಟೂರ್ಗಳಲ್ಲಿ ಬೆನ್ನೆಲುಬಾಗುತ್ತಾರೆ. ಕೊನೆಯದಾಗಿ, ಇನ್ನು ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ಟ್ರೆಡಿಷನ್ ಮುಂದುವರಿಸಿಕೊಂಡು ಹೋಗುವುದು ಸದ್ಯಕ್ಕೆ ಈ ಮೂವರ ಕೈಯಲ್ಲಿದೆ ಅಲ್ವಾ?